ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನಾವು ಟೂರಿಂಗ್ ಟಾಕೀಸ್ನವ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದಿಲ್ಲ. ರಾಮನಗರ, ಕನಕಪುರ, ಸಾತ್ನೂರು, ಚಿಕ್ಕಬಳ್ಳಾಪುರ ಎಲ್ಲ ಕಡೆ ಟೆಂಟ್ ಎತ್ಕೊಂಡು ಹೋಗಿದ್ರು. ಈಗ ಮಂಡ್ಯಕ್ಕೆ ಬಂದಾರೆ. ನಾವು ಅವರ ಹಿರಿತನಕ್ಕೆ, ಅವರ ನಾಯಕತ್ವಕ್ಕೆ ಅಗೌರವವಾಗಿ ಮಾತಾಡೋರಲ್ಲ. ನಿಮ್ಮ ಆಡಳಿತಾವಧಿನಲ್ಲಿ ನನ್ನ ಜಿಲ್ಲೆಗೆ, ನನ್ನ ತಾಲೂಕಿಗೆ ರೈತನ ಮಕ್ಕಳು ಅನ್ನಿಸ್ಕೊಳ್ಳೋರು ರೈತ ಪರವಾದಂಥ ಒಂದು ಯೋಜನೆ ಬಗ್ಗೆ ದಯಮಾಡಿ ನಮ್ಮ ಮುಂದೆ ಹೇಳಿ ಸ್ವಾಮಿ. ನಾವು ಟೂರಿಂಗ್ ಟಾಕೀಸ್ನವ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದಿಲ್ಲ. ರಾಮನಗರ, ಕನಕಪುರ, ಸಾತ್ನೂರು, ಚಿಕ್ಕಬಳ್ಳಾಪುರ ಎಲ್ಲ ಕಡೆ ಟೆಂಟ್ ಎತ್ಕೊಂಡು ಹೋಗಿದ್ರು. ಈಗ ಮಂಡ್ಯಕ್ಕೆ ಬಂದಾರೆ. ನಾವು ಅವರ ಹಿರಿತನಕ್ಕೆ, ಅವರ ನಾಯಕತ್ವಕ್ಕೆ ಅಗೌರವವಾಗಿ ಮಾತಾಡೋರಲ್ಲ. ನಿಮ್ಮ ಆಡಳಿತಾವಧಿನಲ್ಲಿ ನನ್ನ ಜಿಲ್ಲೆಗೆ, ನನ್ನ ತಾಲೂಕಿಗೆ ರೈತನ ಮಕ್ಕಳು ಅನ್ನಿಸ್ಕೊಳ್ಳೋರು ರೈತ ಪರವಾದಂಥ ಒಂದು ಯೋಜನೆ ಬಗ್ಗೆ ದಯಮಾಡಿ ನಮ್ಮ ಮುಂದೆ ಹೇಳಿ ಸ್ವಾಮಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.